ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ಈ ದಿನ ಆ ಗೀತಾಚಾರ್ಯನ ಎರಡನೇ ಅಧ್ಯಾಯದ 29ನೇ ಶ್ಲೋಕವನ್ನು ನೋಡೋಣ. ಆಶ್ಚರ್ಯವತ್ ಪಶ್ಯತಿ ಕಶ್ಚಿದೇನಂ ಆಶ್ಚರ್ಯವದ್ವದತಿ ತಥೈವ ಚಾನ್ಯಃ ಆಶ್ಚರ್ಯವಚ್ಚೈನಮನ್ಯಃ ಶೃಣೋತಿ ಶ್ರುತ್ವಾಪ್ಯೇನಂ ವೇದ ನ ಚೈವ ಕಶ್ಚಿತ್. ನಾವು ಸಾಮಾನ್ಯರಾದಂತಹ ಮನುಜರು. ಅವನು ಅರ್ಜುನ, ಅರ್ಜುನನಿಗೆ ಒಂದಷ್ಟು ಭ್ರಮೆಗಳಾಗತ್ತೆ ಅಂತ ಆದರೆ ಇನ್ನು ಹುಲು ಮನುಷ್ಯರಾದಂತಹ ನಮ್ಮಂಥವರ ಪರಿಸ್ಥಿತಿ ಏನಿರ್ಬೋದು? ಆತ್ಮದ ಒಂದು ಸ್ವರೂಪವನ್ನು ತಿಳಿಲಿಕ್ಕೊಂಟಂತಹ ಹೊರಟಂತಹ ಮನುಷ್ಯನಿಗೆ ಈ ತರಹವಾದಂತಹ ಪ್ರಶ್ನೆಗಳು ಬರುವುದು ಸಹಜ. ಯಾವ ಥರದ್ದು ಅಂದರೆ, ಯಾರೋ ಒಬ್ಬರು ಅದರ ಸ್ವರೂಪವನ್ನು ಹೇಳ್ತಾ ಇರ್ತಾರೆ. ಆತ್ಮ ಅಂದರೆ ಏನು, ಅದು ಹೇಗಿರುತ್ತೆ, ಎಲ್ಲಿಂದ ಬರುತ್ತೆ, ಹೇಗೆ ಏನು ಅಂತ ತಿಳಿದಂತಹ ಮಹಾಜ್ಞಾನಿಯೊಬ್ಬರು ಅದನ್ನು ಹೇಳ್ತಾ ಇದ್ದರೆ, ಒಬ್ಬ ವ್ಯಕ್ತಿ ಆಶ್ಚರ್ಯವತ್ ಪಶ್ಯತಿ, ಇದನ್ನೇನೋ ಒಂದು ಆಶ್ಚರ್ಯ ಅಂತ ನೋಡ್ತಾ ಇರ್ತಾನಂತೆ. ಇನ್ನೊಬ್ಬ ಆಶ್ಚರ್ಯದಿಂದ ಕೇಳಿಸ್ಕೊಳ್ತಾನಂತೆ. ಇನ್ನೊಬ್ಬನಿಗೆ ಏನಾಗುತ್ತೆ ಅಂದರೆ, ಮತ್ತೊಬ್ಬನಿಗೆ ಯಾರೋ ಆಶ್ಚರ್ಯಕರ ಹೇಳ್ತಾ ಇದ್ದಾರೆ ಅಂತ ಅವನಿಗೆ ಕೇಳಿಸ್ಕೊಳ್ತಾ ಇದ್ದಾನೆ. ಎಲ್ಲರೂ ಒಂಥರ ಆಶ್ಚರ್ಯ ಅಂದರೆ ಒಂದು ಭ್ರಮೆಗೆ ಒಳಗಾಗಿಯೋ ಮಾಯೆಗೆ ಒಳಗಾಗಿಯೋ ಗೊತ್ತಿಲ್ಲ, ಅವರು ಎಷ್ಟು ಚೆನ್ನಾಗಿ ವಿಸ್ತಾರ ಮಾಡ್ತಾ ಇದ್ದಾರೆ, ಎಷ್ಟು ಚೆನ್ನಾಗಿ ಆ ಒಂದು ಆತ್ಮದ ಸ್ವರೂಪವನ್ನು ಅಥವಾ ಯಾವುದೋ ಒಂದು ವಸ್ತುವಿನ ವಿಷಯವನ್ನು, ಆ ವಿಷಯದ ಸಂಗ್ರಹದ ಬಗ್ಗೆ ಅದರ ಸ್ವರೂಪವನ್ನು ತಿಳಿಸ್ಕೊಡ್ತಾ ಇದ್ದಾರೆ ಅಂತ ಬಹಳ ಆಶ್ಚರ್ಯಚಕಿತರಾಗಿ ಕೇಳ್ತಾ ಇರ್ತಾರೆ. ಆದರೆ ಎಲ್ಲ ಮುಗಿದ ಮೇಲೆ ಏನು ಹೇಳಿದ್ರು ಸಹ ಏನು ಹೇಳಿದ್ರು ಅಂತಲೇ ಗೊತ್ತಿರಲ್ಲ. ಚೆನ್ನಾಗಿ ಕೇಳಿಸಿರ್ತಾರೆ. ಸಾಮಾನ್ಯವಾಗಿ ನಮ್ಗೆ ಆಗ್ತಾ ಇರುತ್ತೆ, ಯಾವುದೋ ಒಬ್ಬರು ಭಾಷಣವನ್ನು ಮಾಡ್ತಾ ಇರ್ತಾರೆ, ಯಾರೋ ಒಬ್ಬರು ಒಂದು ವಿಷಯದ ಬಗ್ಗೆ ಪ್ರವಚನವನ್ನು ಕೊಡ್ತಾ ಇರ್ತಾರೆ, ಎಷ್ಟು ಚೆನ್ನಾಗಿ ಹೇಳಿದಾರಲ್ಲ ಅಂತ ಕೇಳಿಸ್ಕೊಳ್ತಾ ಇರ್ತೀವಿ. ಎಲ್ಲ ಕೇಳಿಸಿಕೊಂಡು ಮುಗಿದ ನಂತರ ನಮ್ಮ ಪರಿಸ್ಥಿತಿ ಏನಿರುತ್ತೆ ಅಂದರೆ, ಅವ್ರೇನು ಹೇಳಿದ್ರೆ ಹೌದಲ್ವಾ, ಅವ್ರು ಏನೋ ಹೇಳಿದ್ರು, ಅದು ಏನಂತಲೇ ನಮ್ಗೆ ಅರ್ಥವಾಗಲಿಲ್ವಲ್ಲ. ಅರ್ಥವಾಗಲಿಲ್ಲ ಅನ್ನೋದಕ್ಕಿಂತ ನಾವು ಆ ಒಂದು ಅವರು ಮಾತನಾಡುವಂತಹ ಸಂದರ್ಭದಲ್ಲಿ ಒಂದು ಮಾಯೆಗೋ ಮೋಹಕ್ಕೋ ಏನೋ ಸಿಲುಕಿ ಬಹಳ ಶ್ರದ್ಧೆಯಿಂದ ಕೇಳಿಸ್ಕೊಳ್ತಾ ಇದ್ವಿ. ಆದರೆ ಕೊನೆಯಲ್ಲಿ ಮಾತ್ರ ಅದೇನು ಅಂತಲೇ ನಮಗೆ, ಅಂದರೆ ಅವ್ರು ಹೇಳಿದ ವಿಷಯ ಮನಸ್ಸಿನ ಒಳಗೆ ಹೋಗಿದ್ರೂ ಸಹ ನಮಗೆ ಅರ್ಥ ಮಾಡ್ಕೊಳ್ಳಿಕ್ಕಾಗಲಿಲ್ಲ. ಕಾರಣ ಏನು ಅಂತಂದರೆ, ಮನಸ್ಸು ಅನ್ನುವಂಥದ್ದು ಚಂಚಲವಾದದ್ದು. ಅವ್ರು ಹೇಳ್ತಾ ಇರಬೇಕಾದ್ರೆ ಹೌದು ಸರಿಯಾಗಿದೆ ಅಂತ ಹೇಳ್ತಾ ಇರ್ತಾರೆ. ಆದರೆ ಮುಗಿದ ಮೇಲೆ ನಾವು ಹೊರಗಿನ ಬಾಹ್ಯ ಪ್ರಪಂಚಕ್ಕೆ ಬಂದಾಗ ಅವ್ರು ಹೇಳಿದ್ದೆಲ್ಲ ಒಂದೊಂದು ಸಾರಿ ಮರೆತು ಹೋಗಿಬಿಡ್ತಕ್ಕಂತಹ ಸಾಧ್ಯತೆ. ಅಂದರೆ ಇಲ್ಲಿ ತಿಳಿಬೇಕಾದದ್ದು ಏನು ಅಂದರೆ, ಆತ್ಮದ ಸ್ವರೂಪವನ್ನು ನಾವು ತಿಳಿಬೇಕು ಅಂದರೆ ಕೃಷ್ಣ ಗೀತೆಯಲ್ಲಿ ಏನೇನು ವಿಷಯಗಳನ್ನು ಹೇಳಿದ್ದಾನೆ ಅದರ ಎಲ್ಲ ಸಾರವನ್ನು ನಾವು ಸರಿಯಾಗಿ ಅರ್ಥವನ್ನು ಮಾಡ್ಕೊಳ್ಬೇಕು. ಕಷ್ಟ ಆದರೂ ಸಾಧ್ಯ. ಹೇಗೆ ಸಾಧ್ಯ ಕೇಳಿದ್ರೆ, ನಾವು ಹೊರಗಿನ ಪ್ರಪಂಚದ ಅಥವಾ ಬಾಹ್ಯ ಪ್ರಪಂಚದ ಐಹಿಕ ಸುಖಗಳನ್ನು ಬಿಟ್ಟು ಈ ಗೀತಾಚಾರಣ ಉಕ್ತಿಯಲ್ಲೇ ನಾವು ತಲ್ಲೀನರಾದಾಗ ಆ ವಿಷಯದ ಬಗ್ಗೆ ಗಮನವನ್ನು ಕೊಡಲಿಕ್ಕೆ ಸಾಧ್ಯತೆ ಇದೆ. ಯಾಕೆಂದರೆ ಯಾವುದೇ ಒಂದು ವಿಷಯ ಆಗಿರ್ಬೋದು, ನಮಗೆ ಆ ವಿಷಯದಲ್ಲಿ ಅಷ್ಟು ಆಸಕ್ತಿ, ಪ್ರಬಲವಾದ ಆಸಕ್ತಿ ಇರಬೇಕು. ಏನೋ ಕೇಳಿಸ್ಕೊಂಡ್ಬಿಡ್ತೀನಿ, ಅವ್ರು ಹೇಳ್ತಾರಲ್ಲ ಅರ್ಥವಾಗುತ್ತೆ ಅಂತ ನಾವು ತಿಳ್ಕೊಂಡ್ರೆ ಆಗೋದಿಲ್ಲ. ಮಗು ಪರೀಕ್ಷೆಯಲ್ಲಿ ಬರೀತಿರ್ಬೇಕಾದ್ರೆ ಆ ಬಂದಿರತಕ್ಕಂತಹ ಪ್ರಶ್ನೆ ಏನು, ಅದು ಯಾವ ಪಾಠದಿಂದ ಬಂದಿದೆ, ಯಾವುದಕ್ಕೆ ಸಂಬಂಧಿಸಿದಂಥ ಸರಿಯಾಗಿ ಅರ್ಥ ಮಾಡ್ಕೊಂಡಿದ್ದಿದ್ರೆ ಆ ಮಗುವಿಗೆ ಆ ಬಂದಂತಹ ಪ್ರಶ್ನೆಗೆ ಉತ್ತರ ಬರೆದರೆ ಅದಕ್ಕೆ ಪೂರ್ತಿಯಾದಂತಹ ಪೂರ್ಣ ಅಂಕಗಳು ಬರುವ ಸಾಧ್ಯತೆ ಇರುತ್ತೆ. ಹಾಗೆ ನಾವು ಸಹ ಆ ಭಗವಂತನಲ್ಲಿ ಅತ್ಯಂತ ಭಕ್ತಿಯಿಂದ ಯಾವುದೇ ಕಲ್ಮಶರಹಿತವಾಗಿ, ಸಾಧಾರಣ ಕೆಲವು ಸರಿ ಏನಾಗುತ್ತೆ ಅಂದರೆ ಯಾರೋ ಹೇಳ್ತಿರೋದನ್ನು ಕೇಳಿಸ್ಕೊಳ್ತಾ ಇರ್ತೀವಿ, ಕೇಳಿಸ್ಕೊಂಡ ತಕ್ಷಣ ಪಕ್ಕದಲ್ಲಿ ಅದು ಸ್ವಲ್ಪ ಆದಮೇಲೆ ಇನ್ನೊಬ್ರು ಯಾರೋ ಅದಕ್ಕೆ ವಿರುದ್ಧವಾದಂತಹ ಮಾತುಗಳನ್ನು ಹೇಳಿದಾಗಲ್ಲ, ಹೌದಲ್ವಾ, ಅವ್ರು ಹೀಗೆ ಹೇಳಿದರು, ಇವ್ರು ಹೀಗೆ ಹೇಳಿದ್ರು, ಇವ್ರು ಹೇಳಿದ್ದು ಹೌದು ಅನ್ಸುತ್ತಲ್ಲ ಅಂತ ನಾವೇನಾದರೂ ಮನಸ್ಸನ್ನು ಪರಿವರ್ತನೆ ಮಾಡಿಕೊಂಡಾಗ ಆವಾಗ ಏನಾಗುತ್ತೆ ಅಂದರೆ, ನಾವು ಮೊದಲು ಯಾರು ಏನು ವಿಷಯವನ್ನು ತಿಳಿಸ್ಕೊಟ್ಟಿರ್ತಾರೋ ಅದು ನಮ್ಮ ಮನಸ್ಸಿಂದ ಮರೆತು ಹೋಗಿ ಇವರು ಇನ್ನೊಬ್ರು ಯಾರೋ ಇನ್ನೊಂದು ವಿಷಯ ಅಂದರೆ ಋಣಾತ್ಮಕವಾದಂತಹ ವಿಷಯಗಳನ್ನು ಹೇಳ್ತಿದ್ರೆ ಆ ಋಣಾತ್ಮಕವಾದಂತಹ ವಿಷಯದ ಕಡೆಗೆ ನಮ್ಮ ಗಮನ ಹರಿಯುತ್ತೆ. ಸಾಮಾನ್ಯವಾಗಿ ಪ್ರಪಂಚದ ನಿಯಮವೇ ಆಗಿರುತ್ತೆ, ಧನಾತ್ಮಕ ವಿಷಯಕ್ಕಿಂತ ಋಣಾತ್ಮಕವಾದ ವಿಷಯಗಳು ಬಹಳ ವೇಗವಾಗಿ ಪ್ರಚಾರವನ್ನು ಹೊಂದುತ್ತೆ. ಆ ಸಂದರ್ಭದಲ್ಲಿ ನಾವೇನು ಮಾಡಬೇಕು ಅಂದರೆ ನಮ್ಮ ಮನಸ್ಸನ್ನು ಗಟ್ಟಿಯಾಗಿ ಅಂದರೆ ನಿಗ್ರಹದಲ್ಲಿ ನಾವಿರಬೇಕು. ಅಂದರೆ ಮನಸ್ಸನ್ನು ನಾವು ನಮ್ಮ ನಿಗ್ರಹದಲ್ಲಿ ಇಟ್ಕೊಂಡಿರಬೇಕು. ಆವಾಗ ನಾವು ಹೇಳಿದ್ದನ್ನು ಆ ಮನಸ್ಸು ಕೇಳುವಂತಹ ಸಾಧ್ಯತೆ ಇರುತ್ತೆ. ಆವಾಗ ಈ ಧನಾತ್ಮಕ ಯಾವುದು ಋಣಾತ್ಮಕ ಯಾವುದು ವಿಷಯಗಳು ಅನ್ನೋಂಥದ್ದು ತಿಳಿಲಿಕ್ಕೆ ನಮಗೆ ಸಾಧ್ಯತೆ ಇರುತ್ತೆ. ಇಂತಹ ಸಂದರ್ಭ ಅದನ್ನೇ ಅವನು ಕೃಷ್ಣ ಏನು ಗೀತೆಯಲ್ಲಿ ಶ್ರೀಕೃಷ್ಣ ಹೇಳ್ತಾ ಇರ್ತಕ್ಕಂಥದ್ದು, ನಾವು ಸಹ ಆ ಭಗವಂತನಲ್ಲಿ ಶ್ರೀಕೃಷ್ಣನಲ್ಲಿ ಅನನ್ಯ ಭಕ್ತಿಯಿಂದ ಇದ್ದು ಅವನು ಹೇಳಿದಂತಹ ವಿಷಯಗಳನ್ನು ಸರಿಯಾಗಿ ವಿಷಯವನ್ನು ವಿಶ್ಲೇಷಣೆ ಮಾಡಿಕೊಂಡು ಆ ಮಾರ್ಗದಲ್ಲಿ ನಾವು ನಡೆದಾಗ ನಾವು ನಮ್ಮ ಗುರಿಯನ್ನು ತಲುಪಲಿಕ್ಕೆ ಸಾಧ್ಯವಾಗುತ್ತೆ. ಇಲ್ಲ ಅಂತಾದರೆ ಅವನು ಹೇಳಿದಾಗೆ ಆಶ್ಚರ್ಯವತ್ ಪಶ್ಚತಿ ಕಶ್ಚಿದೇನ, ಯಾರೋ ಒಬ್ಬರು ಆಶ್ಚರ್ಯವಾಗಿ ನೋಡ್ತಾ ಇರ್ತಾರೆ, ಆದರೆ ಎಲ್ಲ ನೋಡಿದ ಮೇಲೆ ಏನು ನೋಡಿದೆ ಕೇಳಿದ್ರೆ ಅದು ಏನೋ ನೋಡಿದೆ, ಅದು ಏನು ಅಂತ ಗೊತ್ತಾಗಲೇ ಇಲ್ಲ ನನಗೆ ಅನ್ನುವಂತಹ ಒಂದು ಪರಿಸ್ಥಿತಿ ಬರುತ್ತೆ. ಆ ಪರಿಸ್ಥಿತಿ ನಮಗೆ ಬರಬಾರದು ಅಂತ ಕೃಷ್ಣ ಅರ್ಜುನನನ್ನು ನಿಮಿತ್ತವಾಗಿಟ್ಕೊಂಡು ಹೊರಗಿನ ಪ್ರಪಂಚದಲ್ಲಿರ್ತಕ್ಕಂತಹ ನಮ್ಮಂಥ ಹುಲು ಮಾನವರಿಗೆ ಈ ವಿಷಯವನ್ನು ಈ ಶ್ಲೋಕದ ಮೂಲಕ ಸ್ವರೂಪವಾಗಿ, ಅಂದರೆ ನಾವು ಆ ಯಾವ ವಿಷಯವನ್ನು ತಿಳಿಲಿಕ್ಕೆ ಹೋಗ್ತೀವೋ ಆ ವಿಷಯದ ಬಗ್ಗೆ ನಾವು ಶ್ರದ್ಧಾ ಭಕ್ತಿಯಿಂದ ತಿಳಿಲಿಕ್ಕೆ ಹೊರಟಾಗ ಆ ವಿಷಯ ನಾವು ತಿಳ್ಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ. ಅದು ಆತ್ಮವೇ ಇರೋದು, ಪರಮಾತ್ಮನೇ ಇರೋದು, ಆ ವಿಷಯ ನಾವು ತಿಳಿಲಿಕ್ಕೆ ಸಾಧ್ಯವಾಗುತ್ತೆ ಎನ್ನುವುದನ್ನು ಆ ಶ್ರೀಕೃಷ್ಣ ಈ ಶ್ಲೋಕದಲ್ಲಿ ನಮಗೆ ತಿಳಿಸಿಕೊಟ್ಟಿದ್ದಾನೆ. ಅಂತಹ ಗೀತಾಚಾರ್ಯನಿಗೆ ನಮ್ಮ ಮತ್ತೊಮ್ಮೆ ನಾವು ನಮಸ್ಕಾರವನ್ನು ಸಲ್ಲಿಸೋಣ. ನಮಸ್ಕಾರ.